ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ದಾದ್ರಾ ಮತ್ತು ನಗರ ಹವೇಲಿಯನ್ನು ಕೇಂದ್ರಾಡಳಿತ ಪ್ರದೇಶವೆಂದು ಘೋಷಿಸಿದ ಸಂವಿಧಾನದ ತಿದ್ದುಪಡಿ ಯಾವುದು? 10ನೇ ತಿದ್ದುಪಡಿ ಕಾಯ್ದೆ. ಎರಡನೇ ಪ್ರಶ್ನೆ, National Capital Territory of Delhi ಎಂದು ಘೋಷಿಸಲಾಗಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ದೆಹಲಿ. ಮೂರನೇ ಪ್ರಶ್ನೆ, ಭಾರತ ಒಕ್ಕೂಟದಲ್ಲಿನ 17ನೇ ರಾಜ್ಯ ಯಾವುದು? ಹರಿಯಾಣ. ನಾಲ್ಕನೇ ಪ್ರಶ್ನೆ, ನಾರ್ತ್ ಈಸ್ಟ್ ಫ್ರಂಟಿಯರ್ ಏಜೆನ್ಸಿ ಎಂದು ಕರೆಯಲ್ಪಡುವ ರಾಜ್ಯಗಳು ಯಾವುವು? ಮಿಜೋರಾಂ, ಅರುಣಾಚಲ್ ಪ್ರದೇಶ್. ಐದನೇ ಪ್ರಶ್ನೆ, 2000 ಇಸವಿಯಲ್ಲಿ ಭಾರತ ಒಕ್ಕೂಟಕ್ಕೆ ಸೇರ್ಪಡೆಯಾದ ಮೂರು ರಾಜ್ಯಗಳು ಯಾವುವು? ಛತ್ತೀಸ್ಗಢ, ಉತ್ತರಾಂಚಲ್ ಮತ್ತು ಜಾರ್ಖಂಡ್. ಆರನೇ ಪ್ರಶ್ನೆ, ಭಾರತ ಸಂವಿಧಾನದ ಯಾವ ವಿಧಿಯ ಪ್ರಕಾರ ಹೊಸ ರಾಜ್ಯಗಳ ಸೇರ್ಪಡೆ ಮಾಡಲಾಗುತ್ತದೆ? ಎರಡನೇ ವಿಧಿ. ಏಳನೇ ಪ್ರಶ್ನೆ, ಸಂಸತ್ತು ಒಂದು ರಾಜ್ಯದ ವ್ಯಾಪ್ತಿಯನ್ನು ಕಡಿಮೆಗೊಳಿಸುವ ಅಧಿಕಾರ ಹೊಂದಿದೆ ಎಂದು ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಮೂರನೇ ವಿಧಿ. ಎಂಟನೇ ಪ್ರಶ್ನೆ, ಸಂವಿಧಾನದ ಒಂಬತ್ತನೇ ತಿದ್ದುಪಡಿ ಕಾಯ್ದೆಯನ್ನು ಎಷ್ಟರಲ್ಲಿ ಜಾರಿಗೆ ತರಲಾಯಿತು? 1960. ಒಂಬತ್ತನೇ ಪ್ರಶ್ನೆ, ಪೌರತ್ವಕ್ಕೆ ಸಂಬಂಧಿಸಿದ ಭಾರತ ಸಂವಿಧಾನದ ವಿಧಿಗಳು ಯಾವುವು? 5ರಿಂದ 11ನೇ ವಿಧಿಗಳು. 10ನೇ ಪ್ರಶ್ನೆ, ಪೌರತ್ವ ಪಡೆದುಕೊಳ್ಳುವ ಕಾಯ್ದೆ ಯಾವುದು? 1955ರ ಪೌರತ್ವ ಕಾಯ್ದೆ. 11ನೇ ಪ್ರಶ್ನೆ, ದ್ವಿ ಪೌರತ್ವ ಕಾಯ್ದೆ ಜಾರಿಯಾದ ಸಮಯದಲ್ಲಿ ಭಾರತದ ಪ್ರಧಾನಿ ಯಾರಾಗಿದ್ದರು? ಮನಮೋಹನ್ ಸಿಂಗ್. 12ನೇ ಪ್ರಶ್ನೆ, ಪ್ರವಾಸಿ ಭಾರತೀಯ ದಿವಸ್ ಆಚರಿಸುವುದು ಪ್ರತಿ ವರ್ಷ ಜನವರಿ 9ರಂದು. 13ನೇ ಪ್ರಶ್ನೆ, ಮಹಾತ್ಮ ಗಾಂಧಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದು ಸ್ಮರಿಸಲು ಆಚರಿಸಲಾದ ಪ್ರವಾಸಿ ಭಾರತೀಯ ದಿವಸ್ ಯಾವುದು? 13ನೇ ಪ್ರವಾಸಿ ಭಾರತೀಯ ದಿವಸ್. 14ನೇ ಪ್ರಶ್ನೆ, ಪೌರತ್ವ ತಿದ್ದುಪಡಿ ಕಾಯ್ದೆ 2019ನ್ನು ಅನುಷ್ಠಾನಗೊಳಿಸಿದ ಮೊದಲ ರಾಜ್ಯ ಯಾವುದು? ಉತ್ತರ ಪ್ರದೇಶ್. 15ನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದ ವಿವರಗಳನ್ನು ಹೊಂದಿರುವ ಸಂವಿಧಾನದ ವಿಧಿಗಳು ಯಾವುವು? 12ರಿಂದ 35ನೇ ವಿಧಿಗಳು. 16ನೇ ಪ್ರಶ್ನೆ, ಭಾರತದ ಮ್ಯಾಗ್ನಾ ಕಾರ್ಟಾ ಎಂದು ಕರೆಯಲ್ಪಡುವ ಸಂವಿಧಾನದ ಭಾಗ ಯಾವುದು? ಮೂರನೇ ಭಾಗ. 17ನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾದಾಗ ತೊಂದರೆಗೊಳಗಾದ ವ್ಯಕ್ತಿ ಯಾವ ವಿಧಿಯ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ನ ಮೊರೆ ಹೋಗುತ್ತಾನೆ? 32ನೇ ವಿಧಿಯ ಅಡಿಯಲ್ಲಿ. 18ನೇ ಪ್ರಶ್ನೆ, 6ರಿಂದ 14 ವರ್ಷದ ಮಕ್ಕಳಿಗೆ ಶಿಕ್ಷಣ ಪಡೆಯುವುದು ಮೂಲಭೂತ ಹಕ್ಕು ಎಂದು ಘೋಷಿಸಿದ ವರ್ಷ ಯಾವುದು? 2002. 19ನೇ ಪ್ರಶ್ನೆ, ಸಮಾನತೆ ಹಕ್ಕನ್ನು ಹೊಂದಿರುವ ಸಂವಿಧಾನದ ವಿಧಿ ಯಾವುದು? 14ರಿಂದ 18ನೇ ವಿಧಿ. 20ನೇ ಪ್ರಶ್ನೆ, ತಾರತಮ್ಯ ನಿಷೇಧ ಹೊಂದಿರುವ ಸಂವಿಧಾನದ ವಿಧಿ ಯಾವುದು? 15ನೇ ವಿಧಿ. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.